ಎಲ್ಲರಿಗೆ ನಮಸ್ಕಾರ. ಶಿವರಾಮ್ ಕಾರಂತ ವೇದಿಕೆಯು ಆಯೋಜಿಸುತ್ತಿರುವಂತಹ ಕಾರಂತರ ಕಾದಂಬರಿಗಳ ಉಪನ್ಯಾಸ ಸರಣಿಯ ಮುಂದುವರೆದ ಭಾಗವಾಗಿ ನಾನಿವತ್ತು ಕಾರಂತರ ಒಂದು ಕಾದಂಬರಿ ಸ್ವಪ್ನದ ಹೊಳೆ ಅದರ ಬಗ್ಗೆ ಮಾತನಾಡಲಿಕ್ಕಿದ್ದೇನೆ. ಕಾದಂಬರಿ ದಿಗ್ಗಜ ಅಂತ ಕರೆಸಿಕೊಂಡಂತಹ ಶಿವರಾಮ್ ಕಾರಂತರು ಅನೇಕ ಕಾದಂಬರಿಗಳನ್ನು ಕನ್ನಡಕ್ಕೆ ನೀಡಿರುವುದು ಓದುಗರ ಎಲ್ಲರ ಅನುಭವಕ್ಕೆ ಬಂದ ವಿಷಯ. ಮೂಕಜ್ಜಿಯ ಕನಸಿನಂತಹ ಕಾದಂಬರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂತಹ ಕಾರಂತರು ತಾವು ಕಾದಂಬರಿಗಳಿಗೆ ಆಯ್ದುಕೊಂಡಂತಹ ವಸ್ತುವೈವಿಧ್ಯದಲ್ಲಿ, ಬಳಸಿದಂತಹ ತಂತ್ರದಲ್ಲಿ, ಯೋಚಿಸಿದಂತಹ ಸಾಮಾಜಿಕ ವಿಚಾರಗಳಲ್ಲಿ ಎಲ್ಲೂ ಕೂಡ ಏಕತಾನತೆ ಉಂಟಾಗದ ಹಾಗೆ ಅಥವಾ ಯಾವ ವಸ್ತುವೂ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಬರೆಯಲ್ಪಟ್ಟಿದೆ ಅನ್ನುವಂತಹ ಒಂದು ಅನಿಸಿಕೆ ಬರದೇ ಹೋದ ರೀತಿಯಲ್ಲಿ ಓದುಗನನ್ನು ಹೊಸ ಹೊಸ ವಿಷಯದತ್ತ, ವಿಚಾರಗಳತ್ತ ಕರ್ಕೊಂಡು ಹೋಗುವಂತಹ ನಿಟ್ಟಿನಲ್ಲಿ ತಮ್ಮ ಕಾದಂಬರಿಯನ್ನು ಬರೆದಿದ್ದಾರೆ. ಪ್ರತಿಯೊಂದು ಕಾದಂಬರಿಗೂ ಹೊಸ ವಸ್ತು, ಹೊಸ ವಿಷಯ, ಹೊಸ ತಂತ್ರ, ಹೊಸದಾಗೇ ಯೋಚಿಸಬಲ್ಲಂತಹ ಒಂದು ಮನಸ್ಸು ಕಾರಂತರದ್ದು. ಅದು ಅತ್ಯಂತ ಪ್ರಯೋಗಶೀಲವಾದಂತಹ ಮನಸ್ಸು. ಇಲ್ಲಿ ನಾನು ಇವತ್ತು ಆಯ್ಕೆ ಮಾಡಿಕೊಂಡಿರುವಂತಹ ಕಾದಂಬರಿ ಅಂತಂದರೆ ಸ್ವಪ್ನದ ಹೊಳೆ ಅಂತ. ಹೆಸರೇ ಹೇಳುವ ಹಾಗೆ ಇದು ಒಂದು ಸ್ವಪ್ನಲೋಕದ ಕಾದಂಬರಿ. ಈ ಕಾದಂಬರಿಯನ್ನು ಓದ್ತಾ ಓದ್ತಾ ನನಗೆ ಅನಿಸಿದ್ದಂತಹ ಕೆಲವು ಮಾತುಗಳನ್ನು ಇಲ್ಲಿ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಇದನ್ನು ವಿಮರ್ಶೆ ಮಾಡ್ತಾ ಇದ್ದೀನಿ ಅಂತ ಅನ್ನೋದಕ್ಕಿಂತ ಈ ಕಾದಂಬರಿಯನ್ನು ಓದಿ ಅದರಲ್ಲಿ ನಾನು ಒಂದಾದಾಗ ನನಗೇನು ಅನ್ನಿಸ್ತು ಅದನ್ನು ಇಲ್ಲಿವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಇದನ್ನು ವಿಮರ್ಶೆ ಅಂತ ನೋಡದೆ ಒಬ್ಬ ಓದುಗಳ ಕಾದಂಬರಿ ಪ್ರಯಾಣ ಅಂತ ನೀವು ಭಾವಿಸಬಹುದು.
ಹೆಸರೇ ಹೇಳುವ ಹಾಗೆ ಇದೊಂದು ಸ್ವಪ್ನದ ಪ್ರಯಾಣ. ಸ್ವಪ್ನ ಅಂತನ್ನೋದನ್ನು ನಾವು ಯಾವ ರೀತಿ ಬೇಕಾದರೂ ಅರ್ಥೈಸಬಹುದು. ಇದು ರಾತ್ರಿಯಲ್ಲಿ ಕಾಣುವಂತಹ ಕನಸಲ್ಲ, ಸ್ವಪ್ನ ಅಲ್ಲ, ಹಗಲಿನಲ್ಲೇ ಕಾಣುವಂತಹ ಒಂದು ಕನಸು ಅಥವಾ ಸ್ವಪ್ನ. ನನಗೆ ಕಾದಂ ಕಾರಂತರ ಮೂಕಜ್ಜಿಯ ಕನಸು ನೋಡಿದಾಗ ಅಥವಾ ಈ ಪುಸ್ತಕವನ್ನು ಸ್ವಪ್ನದ ಹೊಳೆ ಅದನ್ನು ನೋಡಿದಾಗ, ಇನ್ನು ಕೆಲವಾರು ಕೃತಿಗಳನ್ನು ನೋಡಿದಾಗ ಕಾರಂತರಿಗೆ ಒಂದು ಫಿಕ್ಷನ್ ಅನಿಸುವಂತಹ ಕಥನ ಶೈಲಿ ಇಷ್ಟ ಇತ್ತೇನೋ ಅಂತ ಭಾವಿಸಲಿಕ್ಕೆ ಸಾಧ್ಯತೆ ಇದೆ. ಯಾಕಂದರೆ ಮೂಕಜ್ಜಿಯ ಕನಸುಗಳು ನೋಡಿ, ಅದರಲ್ಲಿ ಮೂಕಜ್ಜಿ ತನ್ನ ಎಲ್ಲ ಅನುಭವಗಳನ್ನು ಕಣ್ಣು ಮುಚ್ಚಿಕೊಂಡು ಹೇಳುವಂತಹ ಧ್ಯಾನಸ್ಥ ಸ್ಥಿತಿಯನ್ನು ಅನುಭವಿಸಿ ಅದ್ರ ಮೂಲಕ ಒಂದು ಪಿಕ್ಚರನ್ನು ಕಟ್ಕೊಡ್ತಾ ಹೋಗ್ತಾಳೆ, ಇತಿಹಾಸವನ್ನು ಕಟ್ಕೊಡ್ತಾಳೆ. ಅದೆಲ್ಲವೂ ಅವಳಿಗೆ ಸಾಧ್ಯ ಆಗೋದು ಒಂದು ಒಂದು ಕಲ್ಪನಾ ಲೋಕ ಅನ್ನುವಂತಹ ಒಂದು ರೀತಿಯಲ್ಲಿ ಅದು ಕಾಣಿಸ್ಕೊಳ್ತಾ ಹೋಗುತ್ತೆ. ಇಲ್ಲಿ ಕೂಡ ಸ್ವಪ್ನದ ಹೊಳೆ ಅಂತನ್ನುವಂತಹ ಒಂದು ಇದರಲ್ಲಿ ಕೂಡ ಅದೇ ರೀತಿಯ ಕಥನ ಪ್ರಯಾಣ, ಕಥನ ಮಾದರಿಯನ್ನು ನಾನು ಹೇಳ್ತಾ ಇದ್ದೇನೆ. ವಸ್ತು ಅದಕ್ಕಿಂತ ತೀರ ಭಿನ್ನವಾದದ್ದು ಇದು, ಮತ್ತು ಪೂರ್ತಿಯಾಗಿ ವಾಸ್ತವಾಂಶವನ್ನು ಒಳಗೊಂಡಿರುವಂಥದ್ದು. ಇಲ್ಲಿ ಕಿಟ್ಟಿ ಅನ್ನುವಂತಹ ಒಂದು ಪಾತ್ರ ಅಥವಾ ಕೃಷ್ಣ ಅನ್ನುವಂತಹ ಒಂದು ಪಾತ್ರ, ಈ ಪಾತ್ರ ಹೇಗೆ ತನ್ನ ಕಲ್ಪನಾ ಲೋಕದಲ್ಲಿ ವಿಹರಿಸ್ತಾ ವಿಹರಿಸ್ತಾ ವಿರಹ ವಿಹರಿಸ್ತಾ ಗಟ್ಟಿಯಾದ ಒಂದು ವ್ಯಕ್ತಿತ್ವವನ್ನು ಕಟ್ಟಿಕೊಳ್ಳುವಂತಹ ನಿಟ್ಟಿನಲ್ಲಿ ತನ್ನ ಜೀವನವನ್ನು ರೂಪುಗೊಳಿಸ್ಕೊಳ್ಳುತ್ತೆ ಅಂತನ್ನೋದು ಕಾದಂಬರಿಯ ವಿಷಯ. ಒಂದು ಪುಟ್ಟ ಮಗುವಿನ ಬಾಲ್ಯವನ್ನು ಚಿತ್ರಿಸೋದ್ರೊಂದಿಗೆ ಅದು ಹೇಗೆ ಬೆಳೀತಾ ಬೆಳೀತಾ ತನ್ನೊಳಗೆ ಅನೇಕ ವಿಸ್ಮಯಗಳನ್ನು, ಪ್ರಾಕೃತಿಕ ವಿಸ್ಮಯಗಳನ್ನು ಒಳಗೊಳ್ತಾ ಹೋಯಿತು, ಅದಕ್ಕೆ ಹೇಗೆ ಅದು ಮುಖಾಮುಖಿಯಾಯಿತು, ಆ ಪ್ರಾಕೃತಿಕ ವಿಸ್ಮಯಗಳ ಮೂಲಕವೇ ತನ್ನ ವ್ಯಕ್ತಿತ್ವವನ್ನು ಹೇಗೆ ಗಟ್ಟಿ ಮಾಡ್ಕೊಳ್ತಾ ಹೋಯಿತು ಅಂತನ್ನೋದು ಕಾದಂಬರಿಯ ವಸ್ತು. ಇಲ್ಲಿ ಕನಸು ಅಂತನ್ನೋದು ಅಥವಾ ಸ್ವಪ್ನ ಅಂತನ್ನೋದು ಕೇವಲ ರಾತ್ರಿಯ ಕನಸು ಅಂತಾಗಲಿ ಅಥವಾ ಹಗಲುಗನಸು ಅಂತಾಗಲಿ ಈ ತರಹದ ಮಾದರಿಯಲ್ಲಿ ಚಿತ್ರಿತಗೊಂಡಿಲ್ಲ. ಬದಲಾಗಿ ಅದು ಈ ಸ್ವಪ್ನ ಅಂತನ್ನೋದೇನು ಕಲ್ಪನಾಲೋಕ ಅಂತನ್ನುವ ನಿಟ್ಟಿನಲ್ಲಿ ಬಿಂಬಿತವಾಗಿರುವಂಥದ್ದು. ಈ ಕಾದಂಬರಿಯ ಬಗ್ಗೆ ಎಷ್ಟು ಚರ್ಚೆ ಆಗಿದೆ ಅಂತನ್ನೋದು ನಂಗೆ ಗೊತ್ತಿಲ್ಲ. ನ ಬಹುಶಃ ನನಗೆ ತಿಳಿದ ಮಟ್ಟಿಗೆ ಬಹಳಷ್ಟೇನೂ ಈ ಕಾದಂಬರಿ ಚರ್ಚಿತಗೊಂಡಿಲ್ಲ. ಆದರೆ ಕನ್ನಡದಲ್ಲಿ ಈ ತರಹದೊಂದು ಪ್ರಯೋಗ ಇದೆಯಲ್ಲ, ಅದು ಮಹತ್ವದ್ದು ಅಂತ ನನಗನ್ಸುತ್ತೆ. ಯಾಕೆಂದರೆ ಈ ಹಗಲುಗನಸಾಗದ, ರಾತ್ರಿಯ ಕನಸು ಆಗದ ಕಲ್ಪನಾಲೋಕವೊಂದು ಹೇಗೆ ವ್ಯಕ್ತಿತ್ವವನ್ನು ಗಟ್ಟಿಗೊಳಿಸ್ತಾ ಹೋಗತ್ತೆ ಅಂತನ್ನುವಂತಹ ವಿಚಾರವನ್ನು ಕಾರಂತರು ಇಲ್ಲಿ ದಾಖಲಿಸ್ತಾ ಹೋಗ್ತಾರೆ.
ಆ ಕಿಟ್ಟಿ ಅಥವಾ ಕೃಷ್ಣ ಅಂತನ್ನೋನು ಒಬ್ಬ ಸಣ್ಣ ಹುಡುಗ. ಬೆಳೆದ ಪರಿಸರ ಎಲ್ಲ ಕುಂದಾಪುರ, ಉಡುಪಿ ಆ ಥರದ ಭಾಗವನ್ನು ಚಿತ್ರಿಸ್ತಾ ಹೋಗಿದ್ದಾರೆ ಕಾರಂತರು ಈ ಕಾದಂಬರಿಯಲ್ಲಿ. ಆ ಒಂದು ಪರಿಸರ ನಮಗೆ ಗೊತ್ತಿರುವ ಹಾಗೆ ಅದು ಕರಾವಳಿಯ ತೀರವೂ ಹೌದು, ಅಂದರೆ ಅಲ್ಲಿ ಸಮುದ್ರವೂ ಇದೆ, ಹೊಳೆ ಹಳ್ಳಗಳೂ ಇವೆ, ಜೊತೆಗೆ ಸಹ್ಯಾದ್ರಿಯ ಕಾಡೂ ಇದೆ. ಈ ಎಲ್ಲವನ್ನ ಸೇರಿದಂತಹ ಒಂದು ವಿಶಿಷ್ಟವಾದಂತಹ ಪರಿಸರ. ಆ ಪರಿಸರದಲ್ಲಿ ಆತನ ಬಾಲ್ಯ ಕಳೀತಾ ಹೋಗುತ್ತೆ. ಅಂದರೆ ಒಂದು ಕಾಡಿನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಆತನ ಬಾಲ್ಯ ಸಾಗತ್ತೆ. ಮಾದ ಅಂತನ್ನೋನು ಕಿಟ್ಟಿಯ ಒಬ್ಬ ಅತ್ಯಂತ ಆತ್ಮೀಯ ಸ್ನೇಹಿತ. ಈತ ಅವನ ಜಾತಿಯವನೇನಲ್ಲ, ಆದರೆ ಆ ಕಾಲದಲ್ಲೇ ಅವರಿಬ್ಬರ ಸ್ನೇಹ ಎಷ್ಟು ಗಾಢವಾಗಿತ್ತು ಅಂತ ಕೇಳಿದ್ರೆ, ಈ ಒಂದು ಕೃಷ್ಣನಿಗೆ ಆತ ಒಬ್ಬ ಮೇಲ್ವರ್ಗದ ಹುಡುಗ, ಆದರೆ ಆತ ಈ ಮಾದ ಅಂತನ್ನುವಂತಹ ಹುಡುಗನಲ್ಲಿ ಅತ್ಯಂತ ಸ್ನೇಹವನ್ನು ಕಾಣ್ತಾನೆ. ತಮ್ಮ ವರ್ಗದ ಯಾವ ಗೆಳೆಯರೊಟ್ಟಿಗೂ ಸಿಗದೇ ಇರುವಂತಹ ಒಂದು ಅತ್ಯಮೂಲ್ಯವಾದ ಸ್ನೇಹ ಆ ಹುಡುಗನೊಟ್ಟಿಗೆ ಅವನಿಗೆ ಸಾಧ್ಯ ಆಗತ್ತೆ. ಯಾಕೆ ಅಂತ ಕೇಳಿದ್ರೆ, ಇಬ್ಬರೂ ಕೂಡ ಅಷ್ಟಷ್ಟೇ ಪ್ರಕೃತಿ ಪ್ರೇಮಿಗಳು. ಹಾಗಾಗಿ ಅವರಿಬ್ಬರ ಒಂದು ಸಾನ್ನಿಧ್ಯ, ಸಾಮೀಪ್ಯ ಅತಿ ಹೆಚ್ಚು ಸಂತೋಷವನ್ನು ಕೊಡುವಂತಹ ವಿಷಯವಾಗಿ ಕಾದಂಬರಿಯಲ್ಲಿ ಮೈದಳೆಯುತ್ತೆ. ಆ ಹುಡುಗರಿಬ್ಬರು ಸುತ್ತದ ಬನ ಇಲ್ಲ, ಹೋಗದ ಜಾಗ ಇಲ್ಲ, ಅಲೆಯದ ಕಾಡಿಲ್ಲ. ಅವರೆಲ್ಲರೂ ಕೂಡ ಆ ಕಾಡಿನ ಪರಿಸರದಲ್ಲಿ ಹಕ್ಕಿಗಳಂತೆ ವಿಹಾರ ಮಾಡ್ತಾರೆ. ನನಗೆ ಈ ಕಾದಂಬರಿಯಲ್ಲಿ ನಾಲ್ಕು ಘಟನೆಗಳು ಅತ್ಯಂತ ಪ್ರಮುಖವಾದದ್ದು ಅಂತ ಅನಿಸುತ್ತೆ. ಬಹಳಷ್ಟು ಚರ್ಚೆ ಮಾಡಲಿಕ್ಕೆ ನಮ್ಮ ಹತ್ರ ಸಮಯ ಏನಿಲ್ಲ, ಯಾಕೆಂದರೆ ಈ ಒಂದು ವಿಷಯವನ್ನು ಆರಿಸ್ಕೊಳ್ಳುವಾಗ ಅದನ್ನು ಪ್ರಸ್ತುತಪಡಿಸಲಿಕ್ಕೆ ಕೊಟ್ಟಿರುವಂತಹ ಸಮಯ ಕೇವಲ ಹದಿನೈದು ನಿಮಿಷ. ಹಾಗಾಗಿ ಯಾಕೆ ಹದಿನೈದು ನಿಮಿಷದಲ್ಲಿ ಏನು ಸಾಧ್ಯ ಆಗತ್ತೋ ಅದನ್ನು ನಾನು ಹೇಳ್ತೇನೆ. ಅದರ ಆಚೆಗೂ ನಾವು ಕಾದಂಬರಿಯನ್ನು ವಿಸ್ತರಿಸಲಿಕ್ಕೆ ಖಂಡಿತ ಸಾಧ್ಯ ಇರುತ್ತೆ, ಇದೆ ಅಂತನ್ನೋದು. ಮಾದ ಮತ್ತು ಈ ಹುಡುಗ ಕಿಟ್ಟಿ ಒಂದು ದಿವಸ ಕಾಡಿಗೆ ಹೋಗ್ತಾರೆ. ಕಾಡು ಮೇಡು ಅಲಿಯೋದೇ ಅವರ ಕೆಲಸ. ಕಾಡಿಗೆ ಹೋದರೆ ಈ ಕಿಟ್ಟಿಯ ತಮ್ಮ ಶಂಕರ ಕೂಡ ಜೊತೆಗಿರ್ತಾನೆ. ಆ ಒಂದು ಬನಕ್ಕೆ ಹೋಗ್ತಾರೆ. ತುಂಬ ಅತ್ಯಂತ ಡೆನ್ಸ್ ಫಾರೆಸ್ಟ್ ಅಂತ ಹೇಳ್ತೀವಲ್ಲ, ತುಂಬ ನಿಬಿಡವಾದ ಅರಣ್ಯ ಅದು. ಆ ಅರಣ್ಯ ಪ್ರದೇಶದಲ್ಲಿ ಅವರು ಒಂದು ನಾಗಬನ ಅಂತ ಅಂದ್ಕೊಳ್ತಾರೆ ಆ ಕಾಡಿನ ಪ್ರದೇಶವನ್ನು. ಅವರಿಗಲ್ಲೇನೋ ಸಿಗತ್ತೆ, ತುಂಬ ದಟ್ಟವಾದ ಕಾಡು ಅದು. ಆಮೇಲೆ ಆ ದಟ್ಟವಾದ ಕಾಡಿನ ಮಧ್ಯೆ ಇವ್ರು ಏನು ಮಾಡ್ತಾರೆ, ನಾಗನ ವೇಷ ಹಾಕಿ ಕುಣಿಬೇಕು ಅಂತ ಅಂದ್ಕೊಳ್ತಾರೆ. ಯಾಕೆಂದರೆ ಅದಕ್ಕಿಂತ ಹಿಂದೆ ಎಲ್ಲ ಅವರು ಈ ದಕ್ಷಿಣ ಕನ್ನಡ ಮತ್ತು ಪುತ್ತೂರು ಅಥವಾ ಸುತ್ತಲಿನ ಕರಾವಳಿಯ ತೀರದಲ್ಲಿ ನಾಗಾರಾಧನೆ ಜಾಸ್ತಿ ಇದೆ, ಅದನ್ನು ನೋಡ್ಕೊಂಡು ಬಂದಿರ್ತಾರೆ, ಯಕ್ಷಗಾನವನ್ನು ನೋಡ್ತಾರೆ ಆ ಹುಡುಗರು. ಇದೆಲ್ಲದರ ಪರಿಣಾಮ ತಾವೇ ಅದನ್ನು ಆಡಬೇಕು ಅಂತ ಅನಿಸತ್ತೆ ಅವರಿಗೆ, ಹಾಗೆ ಮಾಡ್ತಾರೆ. ಹೀಗೆ ಮಾಡುವಾಗ ಅವರು ಅವತ್ತು ಆಯ್ದುಕೊಂಡಂತಹ ವಿಷಯ ಆಟಕ್ಕೆ, ಆಟ ಆಡಬೇಕು ಅಂತ ಆಯ್ದುಕೊಂಡಿರುವ ವಿಷಯ ಏನು ಅಂತ ಕೇಳಿದ್ರೆ ನಾಗಾರಾಧನೆ. ಅಲ್ಲಿ ಪಾತ್ರೆಯ ವೇಷ ತೊಟ್ಟು ಕುಣಿಲಿಕ್ಕೆ ಹೋಗ್ತಾರೆ. ಆದರೆ ಹೋದರೆ ಅಲ್ಲಿರೋ ಶಂಕರನಿಗೆ, ತನ್ನ ತಮ್ಮ ಶಂಕರನಿಗೆ ಹೇಳ್ತಾನೆ, ಅವನಿಗೆ ಅದನ್ನು ಕುಣಿಲಿಕ್ಕೆ ಬರೋದಿಲ್ಲ. ಮಾದನ ಹತ್ರ ಹಾಕು ಅಂತ ಹೇಳ್ತಾನೆ, ಅವನಿಗೂ ಕೂಡ ಕುಣಿಲಿಕ್ಕೆ ಬರೋದಿಲ್ಲ. ಕೊನೆಗೆ ಸ್ವತಃ ಕಿಟ್ಟಿಯೇ ಅದನ್ನು, ಆ ಪಾತ್ರವನ್ನು ಹಾಕ್ತಾನೆ. ನಾಗನ ಪಾತ್ರವನ್ನು ಹಾಕಿ ಹಾಕ್ಕೊಂಡು ಅವನು ಕುಣಿತಾ ಇರುವಂತಹ ನಿಟ್ಟಿನಲ್ಲಿ ಹೇಗೆ ಆತ ಇದನ್ನು ಮಾಡ್ತಾನೆ ಅಂತ ಕೇಳಿದ್ರೆ ಅದೊಂದು ಆವೇಶ ಆವೇಶ ಆಗ್ಬಿಡತ್ತೆ ಅವನಿಗೆ. ಕುಣಿತಾ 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 ತಾನೇ ಆ ಭೂತ ಅಂತ ಅಂದ್ಕೊಳ್ತಾನೆ, ನಾಗ ಅಂತ ಅಂದ್ಕೊಳ್ತಾನೆ. ಕುಣಿತಾ ಕುಣಿತಾ ಇವರಿಬ್ಬರು ಏನು ಮಾಡ್ತಾರೆ, ಆ ಅವನ ಈ ಒಂದು ಅಬ್ಬರಕ್ಕೆ, ಆವೇಶಕ್ಕೆ, ಯಾಕೆ ನನ್ನನ್ನು ಕರೆಸಿದ್ರಿ ಹೇಳಿ, ನನ್ನಿಂದ ಏನಾಗಬೇಕು ಅಂತ ಕೇಳುವಾಗಿನ ಸಂದರ್ಭಕ್ಕೆ ಭಯಗೊಂಡ್ಬಿಡ್ತಾರೆ. ಮತ್ತು ಉಳಿದಿಬ್ಬರು ಚಿಕ್ಕ ಚಿಕ್ಕ ಮಕ್ಕಳು, ಇವನಿಗಷ್ಟು ಆವೇಶ ಬರುತ್ತೆ, ಅವನದನ್ನು ಮೈದುಂಬಿಕೊಳ್ಳುತ್ತಾನೆ. ಕಾರಂತರು ಇದನ್ನು ಇಲ್ಲಿ ಇಲ್ಲಿ ಚಿತ್ರಿಸುವಾಗ ಇದು ತುಂಬ ಮಹತ್ವದ್ದು ಅಂತ ಅನ್ನೋ ತರಹ ಅದನ್ನು ಚಿತ್ರಿಸ್ತಾರೆ. ಹೌದು, ಕಾದಂಬರಿಯಲ್ಲಿ ಅದಕ್ಕೊಂದು ಒಂದು ಗಟ್ಟಿಯಾದ ಘನವಾದ ಸ್ಥಾನ ಕೂಡ ಇದೆ. ಆಮೇಲೆ ಅಲ್ಲಿಗೆ ಮುಗಿಯುತ್ತೆ, ಹುಡುಗರು ಭಯ ಪಡ್ತಾರೆ. ಸ್ವತಃ ಇವನೊಳಗೆ ಈ ಆವೇಶ ಆಯ್ತಲ್ಲ, ಹುಡುಗನ ಹುಡುಗನೊಳಗೆ ಆ ಆವೇಶ ಆಗಿದ್ದನ್ನು ಅವನು ಕೂಡ ಆಶ್ಚರ್ಯದಿಂದ ಅದನ್ನು ಗಮನಿಸ್ತಾ ಹೋಗ್ತಾನೆ. ಆಗತ್ತೆ, ಸುಮಾರು ದಿವಸ ಆಗತ್ತೆ. ಈ ಘಟನೆ ಅವನ ವ್ಯಕ್ತಿತ್ವದ ಮೇಲೆ ಒಂದು ಸುಂದರವಾದ ಕಲಾತ್ಮಕವಾದ ಪರಿಣಾಮವನ್ನು ಬೀರುತ್ತೆ. ಆತ ದೊಡ್ಡವನಾಗ್ತಾನೆ. ಹಾಗೆ ಪ್ರಕೃತಿಯ ಒಟ್ಟಿಗೆ ಆಟ ಪಾಠ ಎಲ್ಲವೂ ಸಾಗತ್ತೆ. ಅವನು ಬೇರೆ ಕಡೆ ಇದ್ದು, ಕುಂದಾಪುರದಲ್ಲಿ ಇದ್ದು ಆತ ಉನ್ನತ ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಅಂತ ಹೋಗಬೇಕಾದಂತಹ ಪ್ರಸಂಗ ಬರುತ್ತೆ. ಅವನೇನು ಮಾಡ್ತಾನೆ ಅಲ್ಲಿ ಕೂಡ ಇನ್ನೊಂದು ಘಟನೆಯನ್ನು ನಾನು ನಿಮಗೆ ಹೇಳ್ತೀನಿ. ಇದು ಕಾದಂಬರಿಯ ಒಂದನೇ ಮಹತ್ವದ ಘಟನೆ. ಆದರೆ ಇನ್ನೊಂದು ಘಟನೆ ಯಾವುದು ಅಂತ ಕೇಳಿದ್ರೆ, ಆತ ಕುಂದಾಪುರದಲ್ಲಿ ಇದ್ದಾಗ ಕುಡಚಾದ್ರಿ ಅಂತ ಒಂದು ಬೆಟ್ಟ ಇರುತ್ತೆ. ಆ ಬೆಟ್ಟವನ್ನು ನೋಡೋದೇ ಅವನಿಗೆ ಹಂಬಲ. ಒಂದು ದಿವಸ ಏನಾಗುತ್ತೆ, ಅವನಿಗೆ ಅಲ್ಲಿ ಹೋಗಬೇಕು, ಆ ಬೆಟ್ಟಕ್ಕೆ ಹೋಗಬೇಕು ಬೆಟ್ಟಕ್ಕೆ ಹೋಗಬೇಕು. ಯಾರ್ಯಾರೋ ಯಾವ್ಯಾವುದೋ ಕತೆ ಹೇಳ್ತಾರೆ, ಅಲ್ಲಿ ಯಾರೋ ಕಾಡಸಿದ್ರಿದ್ದಾರೆ, ಅಲ್ಲಿ ಸನ್ಯಾಸಿಗಳಿದ್ದಾರೆ, ಅಲ್ಲಿ ಯಾವ್ಯಾವುದೋ ಸಾಧನೆಯನ್ನು ಮಾಡ್ತಾರೆ. ಅದೆಲ್ಲ ಮಾತುಗಳನ್ನು ಕೇಳಿದಂತಹ ಈ ಬಾಲಕನಿಗೆ ಇದು ತನ್ನ ಊರನ್ನು ಬಿಟ್ಟು ಬೇರೆ ಊರಿಗೆ ಹೋದಾಗ ಆಗಿರುವಂತಹ ನಡೆದಿರುವಂತಹ ಒಂದು ಘಟನೆ. ಅಲ್ಲಿ ಹೋಗ್ತಾನೆ, ಹೋದಾಗ ಅಲ್ಲಿ ನೋಡಬೇಕು ಅಂತ ಅಂದುಕೊಳ್ತಾನೆ, ಹೋಗ್ಬಿಡ್ತಾನೆ. ಗೆಳೆಯರೊಟ್ಟಿಗೆ ಹೋಗ್ತಾನೆ, ಮತ್ತು ಗೆಳೆಯರು ಇದ್ರ ಮಾಡ್ತಾರೆ, ಅದೊಂದಾಯಿತು. ಇನ್ನೊಂದು ದಿವಸ ಆತ ಏನು ಮಾಡ್ತಾನೆ, ಹೋದಾಗ ಸಿಕ್ಕಾಪಟ್ಟೆ ಮಳೆಯಲ್ಲಿ ತೋಯುವಂತಹ ಒಂದು ಪ್ರಸಂಗ ಬರುತ್ತೆ. ಮಳೆಯಲ್ಲಿ ತೋಯ್ತಾನೆ ಆತ. ಹೇಗೆ ತೋಯ್ತಾನೆ ಅಂತ ಕೇಳಿದ್ರೆ, ಇರಲಿ ಇದೊಂದು ಆಗಿಬಿಡ್ಲಿ ನೋಡೋಣ ಅಂತ. ರುದ್ರ ರಮಣೀಯ ದೃಶ್ಯ. ಇಷ್ಟು ದಿವಸಗಳ ಕಾಲ ಆತ ಪ್ರಕೃತಿಯನ್ನು ತುಂಬ ದೂರದಿಂದ ನೋಡಿರ್ತಾನೆ. ಅಪಾರ ಪ್ರಕೃತಿ ಪ್ರೇಮಿ ಆತ, ತುಂಬ ದೂರದಿಂದ ಪ್ರಕೃತಿಯನ್ನು ನೋಡಿರ್ತಾನೆ. ಇವತ್ತು ಅದನ್ನು ಅನುಭವಿಸ್ತಾನೆ, ತಾನೇ ಅನುಭವಿಸ್ತಾನೆ. ಅವತ್ತಿನ ದಿವಸ ಜೋರು ಗುಡುಗು, ಸಿಡಿಲು, ಮಳೆ ಅದೆಲ್ಲ ಬರ್ತಾ ಇರುತ್ತೆ. ಸಿಕ್ಕಾಪಟ್ಟೆ ಹೊಡೆದಂತಹ ಮಿಂಚಿಗೆ ಮರಗಳೇ ಸುಟ್ಟೋಗ್ತವೆ. ಈತ ಆ ಒಂದು ಮಳೆಯಲ್ಲಿ ಪ್ರಕೃತಿಯ ರುದ್ರ ರಮಣೀಯತೆಯನ್ನು ಕಣ್ತುಂಬಿಕೊಳ್ತಾನೆ. ಅಂದ್ಕೊಳ್ತಾನೆ ಮನಸ್ಸಿನಲ್ಲಿ ಏನು ಅಂತ ಕೇಳಿದ್ರೆ, ಇದು ಈ ಒಂದು ಪ್ರಕೃತಿ ಗಾಳಿ, ಆಮೇಲೆ ನೀರು, ಇದಕ್ಕೆಲ್ಲ ಅತ್ಯಂತ ಒಂದು ಜೀವ ಇಲ್ಲ ಅದಕ್ಕೆ, ನಿರ್ಜೀವ ವಸ್ತುಗಳು. ಅವಕ್ಕೆ ಇಷ್ಟೊಂದು ತಾಕತ್ತು ಇರಬೇಕಾದ್ರೆ ಮನುಷ್ಯ ಮಾತ್ರದವನಿಗೆ ಇನ್ನೆಷ್ಟು ತಾಕತ್ತಿರಬಹುದು ಅಂತ ಆತ ಯೋಚನೆ ಮಾಡ್ತಾನೆ. ಹೀಗಿರುವಾಗ ಅವತ್ತು ಆತ ಇನ್ನೊಂದೇ ಒಂದು ಘಟನಾವಳಿಗೆ ತನ್ನ ವ್ಯಕ್ತಿತ್ವವನ್ನು ಸಿದ್ಧಪಡಿಸಿಕೊಳ್ತಾನೆ, ಗಟ್ಟಿಯಾಗ್ತಾನೆ, ಒಳಗಿಂದ ಗಟ್ಟಿಯಾಗ್ತಾ ಹೋಗ್ತಾನೆ. ಇದು ಕಾದಂಬರಿಯ ಎರಡನೆಯ ಭಾಗ ಅಂತ ನನಗನ್ಸುತ್ತೆ. ಹಾಗೆ ಈ ಪ್ರಕೃತಿ ಪ್ರೇಮ ನೋಡಿ, ಒಬ್ಬ ವಿಜ್ಞಾನಿಯಾಗಿ ಪ್ರಕೃತಿಯನ್ನು ವೀಕ್ಷಣೆ ಮಾಡೋದಕ್ಕೂ, ಒಬ್ಬ ಕಲಾಕಾರ ವೀಕ್ಷಣೆ ಮಾಡೋದಕ್ಕೂ, ಇನ್ನೊಬ್ಬ ಒಬ್ಬ ಸಮಾಜ ವಿಜ್ಞಾನಿ ಒಂದು ಪ್ರಕೃತಿಯನ್ನು ನೋಡೋದಕ್ಕೂ, ಹಾಗೆ ಈ ತರಹದ ಕಿಟ್ಟಿಯ ತರಹದ ವ್ಯಕ್ತಿತ್ವದವರು ಪ್ರಕೃತಿಯನ್ನು ಅವಲೋಕಿಸೋದಕ್ಕೂ ತೀರಾ ಬೇರೆ ಬೇರೆ ರೀತಿಯ ದೃಷ್ಟಿಕೋನಗಳಿವೆ. ಈ ಇದು ಕಲಾಕಾರನ ಮನಸ್ಸು, ಯಾರದು ಕಿಟ್ಟಿಯದ್ದು ಅಂತ. ಆತ ಸಮಾಜ ವಿಜ್ಞಾನಿಯಂತೆ ಯೋಚನೆ ಮಾಡೋದಿಲ್ಲ, ಪ್ರಕೃತಿಯನ್ನು ಪ್ರೀತಿಸ್ತಾನೆ, ಅದರಿಂದ ಅದರ ಮೂಲಕನೇ ಆತ ತನ್ನ ಒಂದು ವ್ಯಕ್ತಿತ್ವವನ್ನು ಕಟ್ಕೊಳ್ತಾ ಹೋಗ್ತಾನೆ. ಇಲ್ಲಿ ಪ್ರಕೃತಿಯಲ್ಲಿ ನಡೆಯುವಂಥ ಅನೇಕ ವಿಸ್ಮಯಗಳು, ಘಟನೆಗಳು, ನಿಗೂಢತೆಗಳು, ರಹಸ್ಯಗಳು ಅವನನ್ನು ಬೇರೆ ಬೇರೆ ನಿಟ್ಟಿನಲ್ಲಿ ಸೆಳೀತಾ ಹೋಗ್ತವೆ. ಇದು ಕಾದಂಬರಿ ಎರಡನೇ ಘಟನೆ. ಆದರೆ ಇನ್ನೊಂದು ಘಟನೆ, ವಿದ್ಯಾಭ್ಯಾಸವನ್ನು ಮಾಡುವಂತಹ ಇನ್ನೊಂದು ಪ್ರಸಂಗದಲ್ಲಿ ಆತ ಒಬ್ಬ ಹೆಣ್ಣಿನ ಪ್ರೀತಿಗೆ ಒಳಗಾಗ್ತಾನೆ. ಆದರೆ ಅದು ಅಂತಹ ಗಟ್ಟಿಯಾದ ಪ್ರೀತಿ ಏನಾಗಿರಲಿಲ್ಲ. ಆ ಹುಡುಗಿ ಏನು ಮಾಡ್ತಾಳೆ ಅಂತ ಕೇಳಿದ್ರೆ, ಇವನನ್ನು ಪ್ರೀತಿಯ ಸೆಳೆತಕ್ಕೆ ಸಿಕ್ಕಿಸಿ ಆಮೇಲೆ ಬೇರೆಯವನನ್ನು ಮದುವೆ ಮಾಡಿಕೊಂಡು ಹೊರಟು ಹೋಗ್ತಾಳೆ. ಈ ಘಟನೆ ಅವನ ಮೇಲೆ ಯಾವ ರೀತಿಯಾದಂತಹ ಪರಿಣಾಮ ಬೀರುತ್ತೆ ಅಂತಂದರೆ, ಆ ಪ್ರೀತಿ ಅಂತ ಅನ್ನೋದೇ ಅದು ಸುಳ್ಳ ಅನ್ನುವಂತಹ ನಿಟ್ಟಿನಲ್ಲಿ ಯೋಚನೆ ಮಾಡುವಾಗ ಆಗತ್ತೆ. ಆದರೆ ಅವನು ಅಂದ್ಕೊಳ್ತಾನೆ, ಸುಳ್ಳೇನಲ್ಲ ಅದು, ಆದರೆ ನಿಜ ಅದು, ಆದರೆ ಹೀಗಾಯಿತು ಅಂತ ಅಂದ್ಕೊಂಡು. ಈ ಘಟನೆಯಲ್ಲಿ ಆತ ಅದೊಂದು ಸ್ವಪ್ನದ ಥರ ನಡೀತಾ ಹೋಗುತ್ತೆ. ಈಗ ಮೊದಲಾದಂತಹ ಆತನ ಭೂತನ ಆವೇಶ ಇರಬಹುದು, ಆಮೇಲೆ ಆದಂತಹ ನೀರಿನಲ್ಲಿ ತೊಯ್ದು ತೊಪ್ಪೆ ಆಗಿದ್ದಿರ್ಬೋದು ಮಳೆಯ ನೀರಿನಲ್ಲಿ, ಅಥವಾ ಪ್ರೀತಿಯನ್ನು ಆತ ಪಡೆದಿದ್ದಿರ್ಬೋದು, ಮೊದಲ ಪ್ರೀತಿಯನ್ನು ಪಡೆದಿದ್ದಿರ್ಬೋದು. ಇದೆಲ್ಲ ಒಂಥರ ಸ್ವಪ್ನ. ಈ ಸ್ವಪ್ನ ಅಂತಂದರೆ ಹಗಲ್ಗನ್ಸಲ್ಲ, ವಾಸ್ತವಿಕ ಘಟನೆಗಳೇ, ಆದರೆ ಅದೊಂದು ಕಲ್ಪನಾ ಲೋಕದಲ್ಲಿ ವಿಹರಿಸುವ ಥರ ಭಾವಿಸಲ್ಪಡೋದು ಹಾಗೆ ಆಗತ್ತೆ. ಆತ ಹಾಗೆ ಮುಂದುವರೆದು ತನ್ನ ವಿದ್ಯಾಭ್ಯಾಸವನ್ನು ಪೂರ್ತಿ ಮಾಡ್ಕೊಳ್ತಾನೆ. ತಂಗಿಯ ಗಂಡನ ಸಾವಾಗತ್ತೆ, ಮೊದಲ ಶೋಕ ಅವನ ಜೀವನದಲ್ಲಿ ಆವರಿಸಿಕೊಳ್ಳುತ್ತೆ. ತಂಗಿಯನ್ನು ನೋಡ್ತಾನೆ, ಬಹಳೇ ನೊಂದ್ ನೋಯ್ತಾನೆ, ಕರಗುತ್ತಾನೆ. ನಂತರ ಆತ ಮುಂಬೈಗೆ ಹೋಗಿ ಅಧ್ಯಾಪಕನಾಗ್ತಾನೆ. ಅಲ್ಲಿ ಆ ಮುಂಬೈಯಲ್ಲಿ ನಾಟಕಗಳ ಹೊಸ ಹೊಸ ಪ್ರಯೋಗ ಮಾಡ್ತಾನೆ. ಅನೇಕ ರೀತಿಯ ಜಿಜ್ಞಾಸೆಗಳಿಗೆ ಆತ ತೆರ್ಕೊಳ್ತಾನೆ. ಆ ಜಿಜ್ಞಾಸೆ ಆತನದ್ದು ಸಮಾಜ ವಿಜ್ಞಾನಿಯ ಜಿಜ್ಞಾಸೆ ಆಗತ್ತೆ. ಅದು ಸಮಾಜವನ್ನು ನೋಡುವ ದೃಷ್ಟಿಕೋನ ಬದಲಾಗತ್ತೆ. ಪೌರಾಣಿಕ ಪಾತ್ರಗಳ ಮೂಲಕ ಆತ ಸಮಾಜವನ್ನು ಹೇಗೆ ನೋಡಬಹುದು, ತಿದ್ದುಕೊಳ್ಬಹುದು, ತನ್ನಂತಾನು ಹೇಗೆ ಬೆಳೆಸ್ಕೊಳ್ಬೋದು, ಅದೆಲ್ಲ ಆತ ವಿಮರ್ಶೆ ಮಾಡ್ತಾ ಹೋಗ್ತಾನೆ. ಅಲ್ಲಿ ಬನ್ಸಿ ಅನ್ನುವಂತಹ ಒಬ್ಬ ವಿದ್ಯಾರ್ಥಿನಿ, ಈತನ ಮನೆಗೆ ಬಂದು ಪಾಠ ಹೇಳಿಸಿಕೊಳ್ಳುವಂತಹ ವಿದ್ಯಾರ್ಥಿನಿ, ಮಡ್ಗಾಂವ್ಕರ್ ಅನ್ನುವಂತಹ ಇನ್ನೊಬ್ಬ ಅಧ್ಯಾಪಕನಿಂದ ದೈಹಿಕವಾಗಿ ಉಪಯೋಗಿಸಲ್ಪಡ್ತಾಳೆ. ಅವಳು ಗರ್ಭಿಣಿ ಕೂಡ ಆಗ್ತಾಳೆ.
ಅನೇಕ ಜನ ಆ ಮುಗ್ಧ ಹುಡುಗಿ ಬನ್ಸಿಯ ವಿಚಾರದಲ್ಲಿ ಕಾಲೇಜ್ನಲ್ಲೆಲ್ಲ ಕೆಟ್ಟದಾಗಿ ಮಾತಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಆಗ ಈ ಒಂದು ಇದು ಅವನ ಜೀವನದಲ್ಲಿ ಬಂದಂತಹ ಒಂದು ಹೋರಾಟದ ಸ್ವರೂಪವನ್ನು ಪಡ್ಕೊಂಡಂತಹ ಘಟನೆ ಅಂತ ಹೇಳ್ಬೋದು. ಆದರೆ ಈ ಹೋರಾಟ ತೀರಾ ಸಾಮಾಜಿಕ ಹೋರಾಟ ಅಂತ ಅನ್ನೋದಕ್ಕಿಂತ ತನ್ನೊಳಗೆ ತಾನು ನಡೆಸ್ಕೊಂಡಂತಹ ಹೋರಾಟ ಅಂತ ಹೇಳಬಹುದು. ಒಬ್ಬ ವ್ಯಕ್ತಿ ಹೇಗೆ ಮಾಗ್ತಾನೆ, ಪರಿಪೂರ್ಣನಾಗ್ತಾನೆ ಅಂತ ಅನ್ನೋದು ಈ ಕಾದಂಬರಿಯ ವಸ್ತು. ಆ ಬನ್ಸಿಯ ವಿಶ್ ವಿಷ ವಿಚಾರದಲ್ಲಿ ಈತ ಕರಗ್ತಾನೆ. ನಾಟಕದಲ್ಲಿ ಅವಳು ಪಾತ್ರ ಮಾಡ್ತಾಳೆ, ಅದ್ಭುತವಾಗಿ ಪಾತ್ರ ಮಾಡ್ತಾಳೆ ಅವಳು. ಮಡ್ಗಾಂವ್ಕರ್ ಅನ್ನುವಂತಹ ಅಧ್ಯಾಪಕನಿಂದ ಅವಳು ದೈಹಿಕವಾಗಿ ಉಪಯೋಗಿಸಲ್ಪಟ್ಲು ಅಂತನ್ನೋದು ಅವನಿಗೆ ಗೊತ್ತಾದಾಗ ತೀರ ಪಶ್ಚಾತ್ತಾಪ ಪಡ್ತಾನೆ, ನೋಯ್ತಾನೆ. ತಾನು ತೀರ್ಮಾನ ಮಾಡ್ತಾನೆ, ಅವಳನ್ನು ತಾನು ಮದುವೆ ಆಗಬೇಕು ಅಂತ ಅಂದ್ಕೊಂಡ್ಬಿಟ್ಟು ಅದಕ್ಕೆ ಆಗಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಆತ ಮಾಡ್ಕೊಳ್ತಾನೆ. ಅವಳನ್ನು ಕೇಳ್ತಾನೆ, ಅವಳ ಅಪ್ಪ ತಂದೆ ತಾಯಿಗಳನ್ನು ಒಪ್ಪಿಸ್ತಾನೆ. ಇವಂದ ಅಲ್ಲದೆ ಇದ್ದರೂ ಕೂಡ, ಆ ಕೆಲಸ ಇವಂದ ಅಲ್ಲದೆ ಇದ್ದರೂ ಕೂಡ ಈತ ಆ ಹುಡುಗಿಗೆ ಬಾಳು ಕೊಡುವಂತಹ ಸಲುವಾಗಿ ಅವಳನ್ನು ಮದುವೆ ಆಗಲಿಕ್ಕೆ ಅವಳ ತಂದೆ ತಾಯಿಗಳನ್ನು ಒಪ್ಪಿಸ್ತಾನೆ. ಅವಳ ಕಷ್ಟವನ್ನು ನೋಡಿ ಆತ ಮರುಗುತ್ತಾನೆ. ಮನೆಯಲ್ಲೂ ಕೂಡ ಇಷ್ಟರಲ್ಲಾಗಲೇ ತಮ್ಮ ಶಂಕರನ ಮದುವೆ ಆಗಿರುತ್ತೆ, ತಂಗಿ ಗಂಡನನ್ನು ಕಳ್ಕೊಂಡು ವಿಧವೆಯಾಗಿ ಮನೆ ಸೇರಿರ್ತಾಳೆ, ತವ್ರ ಮನೆಯಲ್ಲಿ ಇರ್ತಾಳೆ. ಆ ತವ್ರ ಮನೆಯಲ್ಲಿ ಅವನ್ ಅವಳಿಗೆ ತಂಗಿಗೆ ಗಂಡ ಸಾಯೋದಕ್ಕಿಂತ ಮುಂಚೆ ಮಗು ಆಗಿರುತ್ತೆ, ಅವಳಿಗೆ ಗರ್ಭಿಣಿಯಾಗಿರ್ತಾಳೆ ಅವಳು. ಆಮೇಲೆ ಮಗು ಆಗತ್ತೆ. ಆ ಮಗುವನ್ನು ನೋಡಿ ಈತ ಅತ್ಯಂತ ಹರ್ಷಚಿತ್ತನಾಗ್ತಾನೆ, ಅಳಿಯ ಅಂತ ಸಂತೋಷ ಪಡ್ತಾನೆ. ಇದೆಲ್ಲ ಘಟನೆಗಳು ಆಗಿರ್ತವೆ. ತಂದೆ ತಾಯಿಗಳು ಇವನು ಮದುವೆ ಆಗಲಿಲ್ವಲ್ಲ ಅಂತ ವಿಚಾರ ಮಾಡ್ತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ಆತ ಈ ಬನ್ಸಿ ಅನ್ನುವಂತಹ ಹುಡುಗಿಯನ್ನು ತಾನು ಮದುವೆ ಆಗಿ ಅವಳಿಗೆ ಒಂದು ಬಾಳನ್ನು ಕೊಡ್ತಾನೆ. ಇದು ಬಾಳನ್ನು ಕೊಡೋದು ಹೇಗೆ ಬಂದಿದೆ ಅಂತ ಕೇಳಿದ್ರೆ ಆದರ್ಶಯುತವಾಗಿ ಚಿತ್ರಿಸಲ್ಪಟ್ಟಿಲ್ಲ, ಅಥವಾ ತಾನು ದೊಡ್ಡವನು, ಕಿಟ್ಟಿಗೆ ಆ ಒಂದು ಭಾವ ಇಲ್ಲ, ತಾನು ದೊಡ್ಡವನು, ಅವಳು ಚಿಕ್ಕವಳು, ಅವಳು ಈ ಮೊದಲೇ ಗರ್ಭಿಣಿಯಾದಂಥವಳು, ತಾನು ಅವಳನ್ನು ಸ್ವೀಕರಿಸಬಾರ್ದು, ಈ ಭಾವ ಇಲ್ಲ. ಇಬ್ಬರ ಮನಸ್ಸು ಒಂದುಗೂಡಿ ಅದು ಆಗೋದಾದರೆ, ಮದುವೆ ಆಗೋದಾದರೆ ಆಗಲಿ ಅಂತ ಅವಳನ್ನು ಕೇಳಬೇಕಿದ್ರೂ ಹಾಗೆ ಆತ ಕೇಳ್ತಾನೆ. ನನ್ನನ್ನು ಒಪ್ಪಿಸ್ಕೊಳ್ತೀಯಾ ಅನ್ನೋ ಅರ್ಥದಲ್ಲಿ ಕೇಳ್ತಾನೆ, ನನ್ನನ್ನು ಸ್ವೀಕರಿಸ್ತೀಯಾ ಅನ್ನೋ ಅರ್ಥದಲ್ಲಿ ಕೇಳ್ತಾನೆ. ನಿನ್ನನ್ನು ನಾನು ಸ್ವೀಕರಿಸಿದ್ದೀನಿ ಅಂತನ್ನುವಂತಹ ಅಹಂಕಾರದ ಭಾವ ಆಗಲಿ ಅಥವಾ ಆದರ್ಶದ ಭಾವ ಆಗಲಿ, ಮೆರಿ ಆದರ್ಶವನ್ನು ಮೆರಿಬೇಕು ಅನ್ನುವಂತಹ ಮೇಲ್ಮಟ್ಟದ ಭಾವ ಆಗಲಿ ಅವನಲ್ಲಿ ಇಲ್ಲ. ಅವನು ಸಹಜವಾಗೇ ಕರಗ್ತಾ ಹೋಗ್ತಾನೆ. ಅವನು ಆಮೇಲೆ ಆ ಬನ್ಸಿ ಅನ್ನುವಂತಹ ಹುಡುಗಿಯನ್ನು ಆ ಮದುವೆ ಆಗ್ತಾನೆ. ಹೀಗಿರುವಾಗ ನನಗೆ ಈ ಕಾದಂಬರಿಯಲ್ಲಿ ಅನಿಸೋದೇನು ಅಂತ ಕೇಳಿದ್ರೆ, ಇಡೀ ಒಂದು ಪ್ರಾಕೃತಿಕ ಸ್ವಪ್ನದ ಒಂದು ಪರಿವೇಶ ಕಾದಂಬರಿಯಲ್ಲಿ ಹೇಗೆ ತನ್ನನ್ನು ತಾನು ಗಟ್ಟಿ ಮಾಡಿಕೊಂಡು ತಿದ್ದುಕೊಳ್ಳುವಂತಹ ಹಂತಕ್ಕೆ, ಸಮಾಜವನ್ನು ಕೂಡ ಮತ್ತೊಮ್ಮೆ ಮಗದೊಮ್ಮೆ ಪರಿಶೀಲಿಸುವ ಹಂತಕ್ಕೆ ಅವನ ಮನಸ್ಸನ್ನು ಮಾನಸಿಕವಾಗಿ ಆತ ವಿಕಾಸಗೊಳ್ಳುವ ಹಾಗೆ, ವಿಸ್ತರಿಸಿಕೊಳ್ಳುವ ಹಾಗೆ ಗಟ್ಟಿ ಮಾಡ್ತಾ ಹೋಗತ್ತೆ ಅಂತನ್ನೋದು. ಇದು ಕೇವಲ ಸ್ವಪ್ನದ ಹೊಳೆ ಅಲ್ಲ. ಈ ಸ್ವಪ್ನ ಒಂದು ಕನಸಿಗೆ ಮುಗಿದು ಹೋಗೋದಿಲ್ಲ ಅದು. ವ್ಯಕ್ತಿತ್ವವನ್ನು ವಿಕಾಸ ಮಾಡುವುದರತ್ತ ಹೇಗೆ ನಮ್ಮ ವಿಚಾರಗಳನ್ನು, ಭಾವಗಳನ್ನು ತಿದ್ದುತ್ತಾ ಹೋಗುತ್ತೆ ಅಂತನ್ನೋದು ಕಾದಂಬರಿಯ ವಿಷಯ. ಈ ಕಾದಂಬರಿಯ ವ್ಯಕ್ತಿ ಕಿಟ್ಟಿ ತನ್ನನ್ನು ತಾನು ಬೆಳೆಸ್ಕೊಳ್ಳುವುದರ ಒಟ್ಟಿಗೆ ಜೀವನವನ್ನು ನೋಡುವಂತಹ ವಿಶಾಲ ದೃಷ್ಟಿಕೋನವನ್ನು ಹೇಗೆ ಮಾಗಿಸಿಕೊಳ್ತಾನೆ, ಪಕ್ವಗೊಳ್ತಾನೆ, ಒಬ್ಬ ಮನುಷ್ಯ ತನ್ನ ಒಂದು ಕಲ್ಪನೆಯಿಂದ ಹೇಗೆ ಬೆಳಿಬಹುದು ಅಂತನ್ನೋದು ಈ ಕಾದಂಬರಿಯ ವಿಷಯ. ಹಾಗೆ ನೋಡಿದರೆ ಅನೇಕ ಸಂಗತಿಗಳನ್ನು ಮತ್ತೆ ಇಲ್ಲಿ ಚರ್ಚೆ ಮಾಡಲಿಕ್ಕೆ ಸಾಧ್ಯ ಇದೆ. ಈ ಇದರಲ್ಲಿ ಬರುವಂತಹ ಅನೇಕ ಪಾತ್ರಗಳನ್ನು, ಸನ್ನಿವೇಶಗಳನ್ನು, ಇದರ ಭಾಷೆಯನ್ನು, ತಂತ್ರವನ್ನು ಇಲ್ಲಿ ನಾವು ನೋಡಲಿಕ್ಕೆ ಸಾಧ್ಯತೆ ಇದೆ. ದಯವಿಟ್ಟು ಕನ್ನಡ ಓದುಗ ಸಮುದಾಯ ಈ ಕಾದಂಬರಿಯನ್ನು ಇನ್ನೊಮ್ಮೆ ಓದಲಿ ಅಂತನ್ನೋದು ನನ್ನ ಸದಾಶಯ. ಇದನ್ನು ಮಾಡಿ ಅಂತ ಹೇಳಿ ಶ್ರೀಮತಿ ದೀಪಾ ಫಡ್ಕೆಯವರು ನನ್ನನ್ನು ಕೇಳಿಕೊಂಡ್ರು. ಅವರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಈ ಕಾದಂಬರಿ ತುಂಬ ಚೆನ್ನಾಗಿದೆ, ಅದನ್ನು ಓದಿ ಅಂತನ್ನೋದು ನನ್ನ ಅನಿಸಿಕೆ. ಆ ಕಾರಂತ ವೇದಿಕೆಯ ಮೂಲಕ ಮತ್ತೊಮ್ಮೆ ನಿಮಗೆ ಅನಂತ ಕೃತಜ್ಞತೆಗಳು. ನಮಸ್ಕಾರ.